ಎಲ್ಲರಿಗೂ ನಮಸ್ಕಾರಗಳು. ನಾನು ಮಾಳೇಟಿರ ಸೀತಮ್ಮ ವಿವೇಕ್. ಈ ದಿನ ನಾನು ವಾಚಿಸುತ್ತಿರುವಂತಹ ಸ್ವರಚಿತ ಕವನ "ಮಾರ್ಮಿಕ". ಎಲ್ಲರಿಗೂ ಸತ್ಯ ಸುಳ್ಳೇನೆಂಬ ವಿವೇಚನೆ ಇದೆ. ನಂಬಿಕೆ, ದ್ರೋಹ, ಮೋಸ, ದ್ವೇಷಗಳ ಪರಿಣಾಮ ತಿಳಿದಿದೆ. ತಾಳ್ಮೆಗೆಟ್ಟು ಮಾಡುವ ಕೆಲಸದ ಫಲಿತಾಂಶ ಗೊತ್ತಿವೆ. ಸಿಟ್ಟಿನಿಂದಾಗುವ ಅನಾಹುತಗಳ ಅರಿವಿದೆ. ಆದರೂ ಬುದ್ಧಿ ಇರುವ ಮಾನವನಾಗಿ ಸಮಯ ಸಂದರ್ಭ ಬಂದಾಗ ಅಜ್ಞಾನದಿಂದ ನುಣುಚಿಕೊಳ್ಳುತ್ತಿದ್ದಾರೆ. ಎದುರಿನವರ ವಾದವನ್ನಾಲಿಸದೆ ತಮ್ಮ ಮೂಗಿನ ನೇರ ಮಾತನಾಡುತ್ತಿದ್ದಾರೆ. ಸಂಸಾರಕ್ಕೂ ಸಮಾಜಕ್ಕೂ ಉಪದೇಶಗಳ ಮಹಾಪೂರ ಭರಪೂರವಾಗಿ ಹರಿಸುತ್ತಿದ್ದಾರೆ. ನೀತಿ ನಿಯಮವಿಟ್ಟುಕೊಳ್ಳದೆ ಸಂಪತ್ತಿನ ಬೆನ್ನು ಹತ್ತಿದವರೇ ವಿಶ್ವೋತ್ತಮರಿಗೆ ಬುದ್ಧಿ ಹೇಳುವ ಬುದ್ಧಿಜೀವಿಗಳಾಗುತ್ತಿದ್ದಾರೆ. ಮಾನವ ಜಗತ್ತಿನಲ್ಲಿ ಸಂದರ್ಭೋಚಿತ ಸ್ವಾರ್ಥ ಬುದ್ಧಿ ರಾಜ್ಯಭಾರ ಮಾಡುತ್ತಿರುವುದು ಬಲು ಮಾರ್ಮಿಕವಾಗಿದೆ. ತನ್ನದೇ ತನುಮನದ ವಿಚಾರದಲ್ಲಿ ಪ್ರಜ್ಞಾನವೇ ಇರದ ಅಸಂಬದ್ಧ ಕಾರ್ಯಕರ್ತರಿಂದ ಅನೈತಿಕ ಕೆಲಸ ನಿರಂತರ ನಡೆಯುತ್ತಿದೆ. ಧನ್ಯವಾದ.